ಪುಸ್ತಕ ಪರಿಚಯ ಐದು ಸವತಿಯ ನೆರಳು ಲೇಖಕರು ಆರ್ಯಾಂಬಾ ಪಟ್ಟಾಭಿ ಪ್ರಕಾಶನ ಪೂರ್ಣಿಮಾ ಪ್ರಕಾಶನ ವಿಮರ್ಶೆ ವೀಣಾ ನಾಯಕ್ ಓದುತ್ತಿರುವವರು ಅಧ್ಯಾಪಕಿ ವಾಸ್ತುಶಿಲ್ಪ ವಿಭಾಗ ಸಿಂಧೂ ಜಗನ್ನಾಥ್ ಈ ಕಾದಂಬರಿಯ ಕತೆ ಚಲನಚಿತ್ರವಾಗಿತ್ತು ಚಿತ್ರದಲ್ಲಿ ಶ್ರೀನಾಥ್ ಮಂಜುಳಾ ಅಂಬರೀಶ್ ಮತ್ತು ಲೀಲಾವತಿ ನಟಿಸಿದ್ದಾರೆ ಅಂತ್ಯದವರೆಗೂ ತುಂಬಾ ಕುತೂಹಲ ಹುಟ್ಟಿಸುವ ಕತೆ ಹದಿನೆಂಟು ವರ್ಷದ ಪದ್ಮಿನಿ ಸುಂದರಮ್ಮನವರ ಮನೆಯಲ್ಲಿ ಕೆಲಸ ಮಾಡಿಕೊಂಡಿರುವ ಹುಡುಗಿ ಮದ್ರಾಸಿನಲ್ಲಿ ವಾಸಿಸುವ ಸುಂದರಮ್ಮ ಶ್ರೀಮಂತ ಮಹಿಳೆ ಮಕ್ಕಳಿಬ್ಬರು ಮದುವೆಯಾಗಿ ದೂರದ ಊರಿನಲ್ಲಿ ಇರುವುದರಿಂದ ಆಳುಗಳ ಸಹಾಯದಿಂದ ಬದುಕಬೇಕಾದ ಸ್ಥಿತಿ ಅವರದಾಗಿತ್ತು ಬಹಳ ಶ್ರೀಮಂತನಾಗಿದ್ದ ಸೋದರ ಮಾವನ ಮಗ ಹರ್ಷ ಮನೆಗೆ ಬಂದಾಗ ಸುಂದರಮ್ಮ ಸಡಗರ ಪಟ್ಟು ಉಪಚಾರ ಮಾಡುತ್ತಾರೆ ಪದ್ಮಿನಿ ಮುಖಾಂತರ ಅವನಿಗೆ ಅಗತ್ಯವಿದ್ದ ಸೌಲಭ್ಯಗಳನ್ನು ಒದಗಿಸುತ್ತಾರೆ ಹರ್ಷನ ಪತ್ನಿ ಇಂದಿರಾ ಒಂದು ವರ್ಷದ ಹಿಂದೆ ಸಮುದ್ರದಲ್ಲಿ ಮುಳುಗಿ ಸತ್ತ ವಿಷಯ ನೆನೆದು ದುಃಖಿಸುತ್ತಾರೆ ಪರಿಹಾರವಾಗಿ ಮರುಮದುವೆ ಮಾಡಿಕೊಳ್ಳಲೆಂದು ಹರ್ಷನಿಗೆ ಸಲಹೆ ನೀಡುತ್ತಾರೆ ಪದ್ಮಿನಿಯ ಸರಳ ರೂಪ ಸಹಜ ವರ್ತನೆಯಿಂದ ಹರ್ಷ ಆಕರ್ಷಿತನಾಗುತ್ತಾನೆ ಸುಂದರಮ್ಮರವರನ್ನು ಹೇಗೋ ಒಪ್ಪಿಸಿ ಪದ್ಮಿನಿಯನ್ನು ಕೂಡಲೇ ಮದುವೆಯೂ ಆಗುತ್ತಾನೆ ಊಟಿಯಲ್ಲಿ ಸ್ವಲ್ಪ ದಿನವಿದ್ದು ಸುತ್ತಾಡಿದ ಮೇಲೆ ಕೋಲ್ಕತ್ತಾದಲ್ಲಿರುವ ತನ್ನ ಮನೆಗೆ ಅವಳನ್ನು ಕರೆದುಕೊಂಡು ಹೋಗುತ್ತಾನೆ ಅನಾಥಳಾಗಿ ಸುಂದರಮ್ಮನವರ ಮನೆಯಲ್ಲಿ ಬೆಳೆದ ಪದ್ಮಿನಿ ಗಂಡನ ಮನೆಯ ವೈಭವ ಕಂಡು ಬೆರಗಾಗುತ್ತಾಳೆ ಅಲ್ಲಿಯ ರೀತಿ ನೀತಿಗಳನ್ನು ಅನುಸರಿಸಲು ಕಷ್ಟಪಡುತ್ತಾಳೆ ತನ್ನೊಂದಿಗೆ ಗಂಡನ ಪ್ರೀತಿ ಇದೆ ಎಂಬ ಸಮಾಧಾನದಿಂದ ಇರುತ್ತಾಳೆ ಅಲ್ಲಿರುವ ಆಳುಗಳೆಲ್ಲ ಪದ್ಮಿನಿಯ ಮುಂದೆ ಅವಳ ಸವತಿಯ ಸೌಂದರ್ಯ ವಿದ್ಯೆ ಮತ್ತು ಜಾಣ್ಮೆಯ ಬಗ್ಗೆ ಮಾತಾಡಿ ಅವಳಲ್ಲಿ ಕೀಳೆರಿಮೆಯನ್ನು ಹುಟ್ಟುಹಾಕುತ್ತಾರೆ ಮುಖ್ಯವಾಗಿ ಮನೆಯ ಪೂರ್ಣ ಜವಾಬ್ದಾರಿ ಹೊತ್ತಿರುವ ಜಾನಕಮ್ಮ ಪದ್ಮಿನಿಯನ್ನು ಅಸಹನೆಯಿಂದ ನೋಡುತ್ತಾರೆ ಅವರು ಇಂದಿರಾಳ ಸಾಕುತಾಯಿಯಾಗಿದ್ದರು ಇಂದಿರಾಳ ಸ್ಥಾನದಲ್ಲಿ ಪದ್ಮಿನಿ ಹರ್ಷನೊಂದಿಗೆ ಸಂತೋಷದಿಂದ ಬದುಕುವುದು ಅವರಿಗೆ ಬೇಡವಾಗಿತ್ತು ಅವರಿಬ್ಬರ ಮಧ್ಯೆ ವಿರಸ ಉಂಟು ಮಾಡುವ ಪ್ರಯತ್ನಗಳಲ್ಲೂ ಜಾನಕಮ್ಮ ಮಾಡುತ್ತಾರೆ ಇದರಿಂದ ಹರ್ಷ ಸದಾ ಇಂದಿರಾಳ ನೆನಪಿನಲ್ಲಿ ಮುಳುಗಿದ್ದು ತನ್ನನ್ನು ಉಪೇಕ್ಷಿಸುತ್ತಾನೆ ಎಂಬ ಭಾವನೆ ಪದ್ಮಿನಿಯ ಮನದಲ್ಲಿ ಬೇರೂರುತ್ತದೆ ಸಮಯದಲ್ಲಿ ಕತೆಗೊಂದು ತಿರುವು ಸಮುದ್ರದ ತೀರದಲ್ಲಿ ಹೂತು ಹೋದ ದೋಣಿಯೊಂದು ಪತ್ತೆಯಾಗಿ ಅದರಲ್ಲಿ ಜೀರ್ಣಾವಸ್ಥೆಯಲ್ಲಿರುವ ಶವ ಸಿಕ್ಕಿದ ಸುದ್ದಿ ಬರುತ್ತದೆ ಅಷ್ಟೇ ಅಲ್ಲ ಆ ಶವ ಪದ್ಮಿನಿಯ ಸವತಿ ಇಂದಿರಾಳದ್ದು ಎಂದು ಗೊತ್ತಾಗುತ್ತದೆ ಪೊಲೀಸ್ ತನಿಖೆ ಶುರುವಾಗಿ ಎಲ್ಲರ ಮನಸ್ಸು ಗೊಂದಲಗೊಳಗಾಗುತ್ತದೆ ಒಂದು ವರ್ಷದ ಹಿಂದೆ ಹರ್ಷ ಸಮುದ್ರದಲ್ಲಿ ಮುಳುಗಿದ್ದ ಒಂದು ಶವವನ್ನು ಕಂಡು ತನ್ನ ಪತ್ನಿ ಎಂದು ಗುರುತಿಸಿದ್ದ ಅಲ್ಲಿಗೆ ಆ ವಿಷಯ ಅಪಘಾತವೆಂಬ ಹೆಸರಿನಲ್ಲಿ ಮುಚ್ಚಿ ಹೋಗಿತ್ತು ಆದರೀಗ ಹೊಸ ಸಮಸ್ಯೆ ಉಂಟಾಗಿತ್ತು ಇಂದಿರಾ ಆತ್ಮಹತ್ಯೆ ಮಾಡಿಕೊಳ್ಳುವ ಹೆಣ್ಣೆಯಲ್ಲ ಅಲ್ಲ ಎಂದು ಜಾನಕಮ್ಮ ಹೇಳಿಕೆ ನೀಡಿದ್ದಾರೆ ಅವರ ಸಂಬಂಧಿ ದಿನೇಶನೂ ಬಂದು ಇದು ಕೊಲೆ ಎಂದು ವಾದಿಸುತ್ತಾನೆ ಹುತ್ತದಿಂದ ಹಾವುಗಳು ಹರಿದು ಬಂದಂತೆ ಹಲವು ಗುಪ್ತ ವಿಷಯಗಳು ಹೊರಬರುತ್ತವೆ ಅದೇನೆಂದು ತಿಳಿಯಲು ನೀವು ಈ ಕಾದಂಬರಿಯನ್ನು ಓದಲೇಬೇಕು ಲೇಖಕಿ ಈ ಕಾದಂಬರಿಯನ್ನು ಸಮರ್ಥವಾಗಿ ಬರೆದು ಕಡೆಯವರೆಗೂ ಕುತೂಹಲ ಉಳಿಯುವಂತೆ ಮಾಡುತ್ತಾರೆ ಕುತೂಹಲ ಭರಿತ ಸವತಿಯ ನೆರಳು ಕೈ ಬಿಡದೆ ಓದಿಸಿಕೊಂಡು ಹೋಗುವುದಂತೂ ಖಂಡಿತ ಧನ್ಯವಾದಗಳು